ಸರಗೂರು ಪಟ್ಟಣದ ಶಿವರಾತ್ರೀಶ್ವರ ಶಿವಾನುಭವ ಮಂಟಪದಲ್ಲಿ ಜೆಎಸ್ಎಸ್ ಆಸ್ಪತ್ರೆ, ಜೆಎಸ್ಎಸ್ ಶಿಕ್ಷಣ ಸಂಸ್ಥೆ, ಅಖಿಲ ಭಾರತ ವೀರಶೈವ ಲಿಂಗಾಯತ ಮಹಾಸಭಾದಿಂದ 13 ತಿಂಗಳು ನಡೆದ ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ಸಮಾರೋಪ ಸಮಾರಂಭದಲ್ಲಿ ಸುತ್ತೂರು ರಾಜೇಂದ್ರ ಶ್ರೀಗಳ ಭಾವಚಿತ್ರಕ್ಕೆ ಪುಷ್ಪಾರ್ಚನೆ ಸಲ್ಲಿಸಿ ಸುತ್ತೂರು ಶ್ರೀ ಶಿವರಾತ್ರಿ ದೇಶಿಕೇಂದ್ರ ಸ್ವಾಮೀಜಿ ಮಾತನಾಡಿ, ರೋಗ ಬರುವ ಮುನ್ನವೇ ಆಸ್ಪತ್ರೆಗೆ ತೆರಳಿ ತಪಾಸಣೆಗೆ ಒಳಪಡಬೇಕು. ಭಯದಿಂದ ಆಸ್ಪತ್ರೆಯಿಂದ ದೂರ ಉಳಿಯುವುದು ಸರಿಯಲ್ಲ. ಮನುಷ್ಯನಿಗೆ ಕಾಯಿಲೆ ಬಂದರೆ ಧೃತಿಗೆಡದೆ ಧೈರ್ಯದಿಂದ ರೋಗ ನಿವಾರಣೆ ಪರಿಹಾರ ಕಂಡುಕೊಳ್ಳಬೇಕೆಂದು ತಿಳಿಸಿದರು.
ಕಳೆದ ವರ್ಷದಿಂದ ಆರೋಗ್ಯ ತಪಾಸಣಾ ಶಿಬಿರ ನಡೀತಿದೆ. ಕಳೆದ ತಿಂಗಳು ಕೊನೆಯ ವಾರದಲ್ಲಿ ನಡೀಬೇಕಾಗಿತ್ತು. ಆದರೆ ಕಾರಣಾಂತರಗಳಿಂದ ಅದು ಮುಂದೂಡಲ್ಪಟ್ಟು ಇವತ್ತು ಆರೋಗ್ಯ ತಪಾಸಣಾ ಶಿಬಿರ ಮತ್ತು ಅದರ ಸಮಾರೋಪ ಎರಡೂ ಕೂಡ ನಡೀತಾ ಇದೆ. ಈಗ ಆರೋಗ್ಯ ತಪಾಸಣಾ ಶಿಬಿರ ಇವತ್ತು ನಿಂತು ಅಂತಂದರೆ ಎಲ್ಲರೂ ಬಹಳ ಆರೋಗ್ಯವಾಗಿದ್ದಾರೆ ಅಂತ ತಿಳ್ಕೊಳ್ಳೋದಿಲ್ಲ. ಆರೋಗ್ಯ ಸುಧಾರಿಸ್ಕೊಳ್ಳಿಕ್ಕೆ ಒಂದು ಅವಕಾಶವನ್ನು ಕಲ್ಪಿಸ್ಕೊಡ್ತಕ್ಕಂತಹದ್ದು ಈಗ ಶಿಬಿರಗಳನ್ನು ಏರ್ಪಡಿಸ್ತಕ್ಕಂತಹದ್ದು. ಇಲ್ಲಿ ಬಸವನಗೌಡರು ಆಚಾರ್ಯರು ಮಾತನಾಡ್ತಾ ಡಾಕ್ಟರ್ ಹೇಳಿದರು, ಇವತ್ತು ಬೆಳಿಗ್ಗೆ ಬಂದಂತಹ 150 ಜನರಲ್ಲಿ ಹೊಸದಾಗಿ ಕಾಯಿಲೆಗಳೇನಿದೆ ಅಂತ ಅನ್ನೋದನ್ನ ತುಳಸಿರವರು ಕೂಡ ಪ್ರಸ್ತಾಪ ಮಾಡಿದ್ರು. ಪ್ರತಿಯೊಬ್ಬ ಮನುಷ್ಯನೂ ಕೂಡ ಆರೋಗ್ಯದ ಕಡೆಗೆ ಗಮನ ಇರಬೇಕು. ಬಹಳ ಜನ ಆರೋಗ್ಯ ತಪಾಸಣೆ ಮಾಡಿಸ್ಕೊಳ್ಳಿಕ್ಕೆ ಹಿಂದೆ ಮುಂದೆ ನೋಡ್ತಾರೆ. ಆದರೆ ಸಿಟಿಗಳಲ್ಲಿ ಅದೇ ಒಂದು ದೊಡ್ಡ ಇದು ಅಂತಂದರೆ ವರ್ಷಕ್ಕೊಮ್ಮೆ ಮಾಸ್ ಹೆಲ್ತ್ ಚೆಕಪ್ ಅಂತ ಇರುತ್ತೆ. ಒಂದು ವರ್ಷಕ್ಕೊಂದ್ಸರಿ ಅವರು ಆರೋಗ್ಯ ಏನು ತೊಂದರೆ ಇಲ್ಲದೆ ಇದ್ರೂ ಕೂಡ ಹೋಗಿ ಆಸ್ಪತ್ರೆಯಲ್ಲಿ ಅವರ ಶುಗರ್ ಏನಿದೆ, BP ಏನಿದೆ, ಪ್ರತಿಯೊಂದು ಟೆಸ್ಟ್ ಮಾಡಿಸ್ಕೊಂಡು ಸಂತೋಷವಾಗಿ ವಾಪಸ್ ಬರ್ತಾರೆ. ಏನು ಅಂದರೆ ಏನು ಇಲ್ಲ ಅಂತ ಇದೆ ಅಂತಂದರೆ ಚಿಕಿತ್ಸೆ ತೆಗೆದುಕೊಳ್ತಾರೆ. ಹಳ್ಳಿ ಜನ ಭಾಳ ಜನ ಹೋಗೋದಿಲ್ಲ. ಯಾಕೆ ಅಂದರೆ ಡಾಕ್ಟರ್ ತೋರಿಸೋದ್ರೆ ಏನಾದ್ರು ಇದೆ ಅಂತ ಕಾಯಿಲೆ ಸೃಷ್ಟಿ ಮಾಡ್ತಾರೆ ಅಂತ ಕಾಯಿಲೆ ಇರುತ್ತೆ. ಅವರೇ ತಿಳ್ಕೊಂಡಿರ್ತಾರೆ ಅಂತಂದರೆ ಆಸ್ಪತ್ರೆಗೆ ಹೋದ್ರೆ ತಾನೇ ಕಾಯಿಲೆ ಇದೆ ಅಂತಾರೆ. ಆಸ್ಪತ್ರೆಗೆ ಹೋಗೋದು ಬೇಡ, ಯಾವತ್ತೂ ನಮ್ಮ ಕಾಯಿಲೆ ಆರೋಗ್ಯ ಕೆಟ್ಟಾಗ ಹೋಗೋದು ಅಂತ ಅನ್ಕೊಂಡಿರ್ತಾರೆ. ಇಂಗ್ಲೀಷ್ನಲ್ಲಿ ಒಂದು ಮಾಡ್ತೀವಿ ಅಂತಂದರೆ "Prevention is better than cure" ಅಂತ. ಅಂದರೆ ಆರೋಗ್ಯವನ್ನು ಕಾಯಿಲೆ ಬಂದಮೇಲೆ ಗುಣಪಡಿಸ್ಕೊಳ್ಳೋದಕ್ಕಿಂತ ಕಾಯಿಲೆ ಬಂದಂಗೆ ನೋಡ್ಕೊಳ್ಳೋದು ಬಹಳ ಮುಖ್ಯ ಅಂತ ಪ್ರಸಿದ್ಧವಾದಂತಹ ಮಾತು. ಈಗ ಅನಿವಾರ್ಯವಾಗಿ ಈಗ ನಾವು ಸೇವಿಸುವಂತಹ ಆಹಾರ, ಕುಡಿಯುವಂತಹ ನೀರು, ನಾವು ಸೇವಿಸುವ ಗಾಳಿ ಎಲ್ಲವೂ ಕೂಡ ಒಂದು ರೀತಿ ಕಲುಷಿತವಾಗಿದೆ. ಯಾವುದು ಶ್ರೇಷ್ಠವಾಗಿದೆ, ಯಾವುದು ಶ್ರೇಷ್ಠವಾಗಿಲ್ಲ ಅಂತ ಅನ್ನೋದನ್ನ ನಾವು ಪತ್ತೆ ಮಾಡಲಿಕ್ಕೆ ಸಾಧ್ಯವಾದಷ್ಟು ಕಲುಷಿತವಾಗಿದೆ.
ಅಧ್ಯಕ್ಷತೆ ವಹಿಸಿದ್ದ ಶಾಸಕ ಅನಿಲ್ ಚಿಕ್ಕಮಾದು ಮಾತನಾಡಿ, ಜೆಎಸ್ಎಸ್ ಶಿಕ್ಷಣ ಸಂಸ್ಥೆ ಆರೋಗ್ಯ ಕೇಂದ್ರದಲ್ಲಿ ತುಂಬಾ ಉತ್ತಮ ಸೇವೆ ಮಾಡಿಕೊಂಡು ಬರುತ್ತಿದೆ. ಇಂತಹ ಸಂಸ್ಥೆಯು ದೇಶದಲ್ಲಿ ಇರುವುದರಿಂದಲೇ ಬಡ ಜನರು ಶೈಕ್ಷಣಿಕ ಕ್ಷೇತ್ರದಲ್ಲಿ ಪ್ರಗತಿ ಹೊಂದುತ್ತಿದ್ದಾರೆ ಎಂದರು.
ಅಂತ ಆ ಒಂದು ಮಠ ಯಾವ್ದಾದ್ರು ನಮ್ಮ ರಾಜ್ಯದಲ್ಲಿ ನಮ್ಮ ಸುತ್ತೂರು ಮಠ ಅಂತಲೂ ಕೂಡ ನಾನು ಈ ಸಂದರ್ಭದಲ್ಲಿ ಬಹಳ ಹೆಮ್ಮೆಯಿಂದ ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ಖಂಡಿತವಾಗ್ಲೂ ಬಹಳ ಸಂತೋಷ ಆಗ್ತದೆ. ಯಾಕಂದ್ರೆ ಇವತ್ತು ನಮ್ಮ ಭಾಗದಲ್ಲಿ ಸುತ್ತೂರು ಮಠ ಇಲ್ಲ ಅಂತಂದಿದ್ರೆ ನಾವು ಉತ್ತರ ಕರ್ನಾಟಕಕ್ಕಿಂತ ಬಹಳಷ್ಟು ತೊಂದರೆಗಳನ್ನ ನಾವು ಅನುಭವಿಸ್ಬೇಕಾಗ್ತಿತ್ತು. ಇವತ್ತು ನಾವೆಲ್ಲ ಸದನದಲ್ಲಿ ನಾವು ನೋಡ್ತೀವಿ, ಉತ್ತರ ಕರ್ನಾಟಕದ ಬಗ್ಗೆ ಅಲ್ಲಿರ್ತಕ್ಕಂಥ ಶಾಸಕರುಗಳು ಮಾತಾಡ್ತಕ್ಕಂಥ ಸಂದರ್ಭದಲ್ಲಿ ಹೇಳ್ತಾರೆ, ನಮ್ಮಲ್ಲಿ ಸ್ಕೂಲ್ಗಳಿಲ್ಲ, ಬೆಂಚ್ಗಳಿಲ್ಲ, ಕರೆಕ್ಟಾಗಿ PU ಕಾಲೇಜ್ಗಳಿಲ್ಲ, ನಮ್ಮಲ್ಲಿ ರಸ್ತೆ ಇಲ್ಲ, ನೀರುಗಳಿಲ್ಲ, ನಮ್ಮಲ್ಲಿ ಡ್ಯಾಮ್ಗಳಿಲ್ಲ ಮಾತನ್ನು ಕೂಡ ಆಡ್ತಾರೆ. ಅವತ್ತು ಸುತ್ತೂರು ಬುದ್ಧಿಯವರು, ಹಿರಿಯರು ಅವರ ಯೋಚನೆಯನ್ನ ಮಾಡಿ ಪ್ರತಿಯೊಂದು ಜನರಿಗೆ, ಬಡವರಿಗೆ ವಿದ್ಯಾಭ್ಯಾಸವನ್ನ ಕೊಡಿಸೋ ಒಂದು ಕೆಲಸವನ್ನ ಮಾಡಿದ್ದಾರೆ. ಇವತ್ತು ಈ ಮಠದಲ್ಲಿ ಓದಿರ್ತಕ್ಕಂಥವ್ರು ಕೆಳಗಡೆಯಿಂದ ಹಿಡಿದು IAS officers ಇರಲಿ, KAS ಆಫೀಸರ್ಗಳಿರಲಿ, ಜಡ್ಜ್ಗಳಿರಲಿ, ಸುಪ್ರೀಂ ಕೋರ್ಟ್ ಜಡ್ಜ್ಗಳಿರಲಿ, ಡಿ ಗ್ರೂಪ್ ನೌಕರರಿರಲಿ, ಸಾಕಷ್ಟು ಜನ ನಾಯಕರುಗಳನ್ನ ಇವತ್ತು ತಯಾರು ಮಾಡಿದಂಥ ನಮ್ಮ JSS ಮಠ. ನಮ್ಮ ತಂದೆಯವರು ಕೂಡ ಅಲ್ಲೇ ಓದಿ ಇವತ್ತು ಒಂದು ನಾಯಕರಾಗಿ ಬೆಳೆದಂಥವ್ರು. ಪ್ರತಿಯೊಂದು ಒಂದಲ್ಲ, ಎಲ್ಲ ಥರದಲ್ಲೂ ಕೂಡ ಇವತ್ತು JSS ಮಠ ಸರ್ಕಾರ ಕೆಲಸ ಏನು ಮಾಡಬೇಕು ಅದನ್ನ ಎರಡನೆಯ ಮುಖವಾಗಿ ಇವತ್ತು JSS ಮಠದವರು, ಸುತ್ತೂರು ಮಠದವರು ಇವತ್ತು ರಾಜ್ಯಕ್ಕೆ ಸೇವೆಯನ್ನು ಸಲ್ಲಿಸಿರ್ತಕ್ಕಂಥದ್ದು. ಇದು ನಮ್ಮ ಮೈಸೂರು ಭಾಗದಲ್ಲಿ ಇರ್ತಕ್ಕಂಥದ್ದು ನಮಗೆಲ್ಲರೂ ಕೂಡ ಹೆಮ್ಮೆ ತರ್ತಕ್ಕಂಥ ವಿಚಾರ. ಯಾಕಂದರೆ ಇವತ್ತು ನಾವು ನೋಡ್ಬೋದು, ದೊಡ್ಡ ದೊಡ್ಡ ರಾಷ್ಟ್ರಪತಿಗಳಿರ್ಬೋದು, ರಾಜ್ಯಪಾಲರುಗಳಿರ್ಬೋದು, ಪ್ರಧಾನಮಂತ್ರಿಗಳಿರ್ಬೋದು, ಮುಖ್ಯಮಂತ್ರಿಗಳಿರ್ಬೋದು, ಬೇರೆ ಬೇರೆ ರಾಜ್ಯದ ಮುಖ್ಯಮಂತ್ರಿಗಳಿರ್ಬೋದು, ನಮ್ಮ ಮಠಕ್ಕೆ ಬರ್ತಾರೆ ಅಂತಂದ್ರೆ ಅದು ನಮ್ಮೆಲ್ಲರೂ ಕೂಡ ಹೆಮ್ಮೆ ತರ್ತಕ್ಕಂಥ ವಿಚಾರ. ಯಾರು ಕೂಡ ಸುಮ್ಮನೆ ಬರಲ್ಲ. ಆ ಮಠದ ಬಗ್ಗೆ ಇರ್ತಕ್ಕಂಥ ಸೇವೆಗಳನ್ನ ಅವರು ಆಲಿಸ್ಕೊಂಡು ದೊಡ್ಡ ದೊಡ್ಡ ರಾಷ್ಟ್ರಪತಿಗಳು ಮಠಕ್ಕೆ ಬರ್ತಾರೆ ಅನ್ನೋದು ನಮ್ಮ ಮೈಸೂರು ಭಾಗಕ್ಕೆ ಒಂದು ಹೆಮ್ಮೆ ತರ್ತಕ್ಕಂಥ.
ಅಖಿಲ ಭಾರತ ವೀರಶೈವ ಮಹಾಸಭಾ ತಾಲೂಕು ಅಧ್ಯಕ್ಷ ಡಿಜಿ ಶಿವರಾಜ್ ಮಾತನಾಡಿದರು. ಹಂಚಿಪುರ ಮಠದ ಚನ್ನಬಸವ ಸ್ವಾಮೀಜಿ, ದಡದಹಳ್ಳಿ ಮಠದ ಷಡಕ್ಷರಿ ಸ್ವಾಮೀಜಿ, ಪಡುವಲು ವಿರಕ್ತ ಮಠದ ಮಹದೇವ ಸ್ವಾಮೀಜಿ ಆಶೀರ್ವಚನ ನೀಡಿದರು. ಸಮಾಜ ಸೇವಕಿ ಶ್ರೀ ಸುಧಾ ಮೃತ್ಯುಂಜಯಪ್ಪ ಮಾತನಾಡಿದರು. ಶಿವಕಥಾ ವಿದ್ವಾನ್ ಬದನವಾಳು ಶಿವಕುಮಾರ್, ಎಸ್ಎಂ ಪ್ರಸನ್ನ ಅವರನ್ನು ಸನ್ಮಾನಿಸಲಾಯಿತು. ವಿಶೇಷ ಚೇತನರಿಗೆ ಪರಿಕರಗಳನ್ನು ನೀಡಲಾಯಿತು. ಜೆಎಸ್ಎಸ್ ಆಸ್ಪತ್ರೆಯ ವೈದ್ಯಕೀಯ ಅಧೀಕ್ಷಕ ಡಾಕ್ಟರ್ ಸಿಪಿ ಮಧು ಉಚಿತ ಆರೋಗ್ಯ ತಪಾಸಣಾ ಶಿಬಿರದ ವಾರ್ಷಿಕ ವರದಿ ಮಂಡಿಸಿದರು. ಕಾರ್ಯಕ್ರಮದಲ್ಲಿ ಜೆಎಸ್ಎಸ್ ವೈದ್ಯಕೀಯ ಮಹಾವಿದ್ಯಾನಿಲಯದ ಪ್ರಾಂಶುಪಾಲ ಡಾಕ್ಟರ್ ಎಚ್ ಬಸವನಗೌಡಪ್ಪ, ತಹಸೀಲ್ದಾರ್ ರುಕಿಯಾ ಬೇಗಂ ಸೇರಿದಂತೆ ಮತ್ತಿತರರು ಉಪಸ್ಥಿತರಿದ್ದರು.